ಹಲೋ ಎಲ್ರಿಗೂ ನಮಸ್ಕಾರ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ನಾಲ್ಕನೇ ಟೆಸ್ಟ್ ಮೂರನೇ ದಿನದಂದು ಭಾರತ ಕಮ್ ಬ್ಯಾಕ್ ಮಾಡಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳಿದ್ರೆ ನಿತೀಶ್ ಕುಮಾರ್ ರೆಡ್ಡಿ ಮತ್ತು ವಾಷಿಂಗ್ಟನ್ ಸುಂದರ್ ಅವರ ಬೃಹತ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಇವತ್ತು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬಂತು, ಹಾಗೆಯೇ ನಿತೀಶ್ ಕುಮಾರ್ ರೆಡ್ಡಿ ಅವರಿಂದ ಒಂದು ಬ್ರಿಲಿಯಂಟ್ ಹಂಡ್ರೆಡ್ ಕೂಡ ಬಂತು. ಈ ದಿನದಲ್ಲಿ ಏನೇನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಪಟ ಪಟ ಸ್ಟಾರ್ಟ್ ಮಾಡೋಣ. ನಿನ್ನೆ ಕೊನೆಗೆ ಫಾಸ್ಟಾಗಿ ವಿಕೆಟ್ ಕಳ್ಕೊಂಡಿತ್ತು ಭಾರತ, ಸ್ವಲ್ಪ ಆಸ್ಟ್ರೇಲಿಯಾ ಡಾಮಿನೇಟಿಂಗ್ ಪೊಸಿಷನ್ಗೆ ತಲುಪಿತ್ತು. ಇವತ್ತು ಜಡೇಜಾ ಮತ್ತು ಪಂತ್ ಸ್ಟಾರ್ಟ್ ಮಾಡ್ತಾರೆ. ಜಡೇಜಾ ಮತ್ತು ಪಂತ್ ಸ್ವಲ್ಪ ಚೆನ್ನಾಗಿ ಆಡ್ತಾರೆ ಸ್ಟಾರ್ಟಿಂಗ್ನಲ್ಲಿ, ಆದರೆ ಪಂತ್ ಸ್ವಲ್ಪ ರ್ಯಾಶ್ ಶಾಟ್ ಹೊಡೆಯೋದಕ್ಕೆ ಹೋಗ್ತಾರೆ ಜಾಸ್ತಿ. ಸೊ ಇದು ಇದೇ ಅವ್ರಿಗೆ ಮುಳುವಾಗುತ್ತೆ. ಮೂವತ್ತೆರಡು ರನ್ಗಳ ಪಾರ್ಟ್ನರ್ಶಿಪ್ ಪಂತ್ ಅವರ ಒಂದು ಶಾಟ್ನಿಂದ ಎಂಡ್ ಆಗುತ್ತೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಜಡೇಜಾ ಮತ್ತು ನಿತೀಶ್ ರೆಡ್ಡಿ ಪಾರ್ಟ್ನರ್ಶಿಪ್ನಲ್ಲಿ ನಿತೀಶ್ ರೆಡ್ಡಿ ಚೆನ್ನಾಗಿ ಅಗ್ರೆಸಿವ್ ಬ್ಯಾಟಿಂಗ್ ಮಾಡ್ತಾರೆ ಸ್ಟಾರ್ಟಿಂಗ್ನಲ್ಲೇ. ಸೊ ಒಂದೊಳ್ಳೆ ಮೂವತ್ತು ರನ್ಗಳ ಕ್ಯಾಮಿಯೋ ಬಂತು ಈ ಪಾರ್ಟ್ನರ್ಶಿಪ್ನಲ್ಲಿ ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ ಸ್ವಲ್ಪ ಇನ್ನೂ ಕೂಡ ತುಂಬಾ ರನ್ಸ್ ಬೇಕಿತ್ತು ಭಾರತವನ್ನು ಪೊಲಾನಿಂದ ಬಚಾವ್ ಮಾಡಲು. ಸೊ ಆ ಜವಾಬ್ದಾರಿನ ವಾಷಿಂಗ್ಟನ್ ಸುಂದರ್ ಮತ್ತು ನಿತೀಶ್ ರೆಡ್ಡಿ ಅವರು ತಗೊಳ್ತಾರೆ ಅಂತಲೇ ಹೇಳ್ಬೋದು. So Washington Sundar slow and ಸ್ಟಡಿಯಾಗಿ ಆಡ್ತಾ ಇದ್ದಾರೆ. ಒಂದು ಕಡೆ ನಿತೀಶ್ ರೆಡ್ಡಿ ಫಾಸ್ಟಾಗಿ ಹೊಡೆದಿದ್ದಲ್ಲದೆ ಸೊ ಕೆಲವೊಂದು ಬಾಲ್ಗಳನ್ನು ಬೀಟ್ ಕೂಡ ಮಾಡ್ತಾಯಿದ್ರು, ಬೀಟ್ ಮಾಡೋ ಬಾಲ್ಗಳನ್ನು. ಸೊ ಒಂದು ಸಖತ್ತಾಗಿರೋ ಇನ್ನಿಂಗ್ಸ್ ಅಂತಲೇ ಹೇಳ್ಬೋದು ನಿತೀಶ್ ಕುಮಾರ್ ರೆಡ್ಡಿ ಹಾಗೆಯೇ ವಾಷಿಂಗ್ಟನ್ ಸುಂದರ್ ಅವರಿಂದ. ಸೊ ಈ ಮ್ಯಾಚ್ ಡಿಫೈನಿಂಗ್ ಪಾರ್ಟ್ನರ್ಶಿಪ್ ಅಂತಲೇ ಹೇಳ್ಬೋದು. ಯಾಕಂದರೆ ಗೇಮೇ ಚೇಂಜ್ ಆಗಿಬಿಡ್ತಾಯಿತ್ತು ಈ ಪಾರ್ಟ್ನರ್ಶಿಪ್ ಏನು ಬಂದಿಲ್ಲ ಬಂದಿಲ್ಲ ಅಂತ ಅಂದಿದ್ರೆ. ಸೊ ಇನ್ನೂ ಕೂಡ ಭಾರತಕ್ಕೆ ಒಂದು ವಿಕೆಟ್ ಇದೆ. ಸೊ ಆದಷ್ಟು ರನ್ಸನ್ನು ಪುಷ್ ಮಾಡ್ತಾರೆ. ಒಂದು ಕಡೆ ನಿತೀಶ್ ರೆಡ್ಡಿ ನೂರ ಐದರಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ, ಮತ್ತೊಂದು ಕಡೆ ಸಿರಾಜ್ ಬಂದಿದ್ದಾರೆ. ಸೊ ಎಷ್ಟು ಹೊತ್ತು ಆಗುತ್ತೋ ಅಷ್ಟೊತ್ತು ರನ್ಸನ್ನು ಪುಷ್ ಮಾಡ್ತಾರೆ ನಾಳೆ ಖಂಡಿತವಾಗ್ಲೂ ನಿತೀಶ್ ರೆಡ್ಡಿ ಅವರು. ಸೊ ಒಂದೊಳ್ಳೆ ಪೊಸಿಷನ್ಗೂ ಕೂಡ ತಂದಿದ್ದಾರೆ ಭಾರತವನ್ನು, ಎಲ್ಲೋ ಇದ್ದ ತಂಡವನ್ನು ಮತ್ತೊಂದು ಕಮಾಂಡಿಂಗ್ ಪೊಸಿಷನ್ಗೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಒಂದು ಮೂವತ್ತು ನಲವತ್ತು ರನ್ನನ್ನು ಪುಷ್ ಮಾಡಿದರೆ ಭಾರತದ ಟೋಟಲ್ಗೆ ತುಂಬಾ ಅನುಕೂಲ ಆಗಿರುತ್ತೆ. ಸೊ ಬೌಲರ್ಸ್ ಕೂಡ ಖುಷಿಯಾಗಿ ಬೌಲಿಂಗ್ ಹಾಕೋದಕ್ಕೆ ಬರ್ತಾರೆ ಅಂತಲೇ ಹೇಳ್ಬೋದು. ಸೊ ಏನು ಬೇಕಾದರೂ ಆಗ್ಬೋದು. ಸೆಕೆಂಡ್ ಇನ್ನಿಂಗ್ಸ್ ಅಪ್ ಅಪ್ಪಿತಪ್ಪಿ ಆಸ್ಟ್ರೇಲಿಯಾ ಬೇಗ ಆಲ್ಔಟ್ ಆದರೂ ಆಗ್ಬೋದು, ಆಶ್ಚರ್ಯ ಏನಿಲ್ಲ. ಸೊ ಏನು ಬೇಕಾದರೂ ಆಗುತ್ತೆ ಟೆಸ್ಟ್ ಕ್ರಿಕೆಟ್ನಲ್ಲಿ. ಸೊ ನಾವು ಅಂದ್ಕೊಳ್ಳೋ ಥರ ಏನೂ ಆಗಲ್ಲ. ಒಂದೆರಡು ವಿಕೆಟ್ ಬಿದ್ದರೆ ಸಾಕು, ಒಂದು ನಾಲ್ಕೈದು ವಿಕೆಟ್ ಪಟ ಪಟ ಬೀಳುತ್ತೆ. ಸೊ ಅದೇ ರೀತಿ ಆಸ್ಟ್ರೇಲಿಯಾ ಸೆಕೆಂಡ್ ಇನ್ನಿಂಗ್ಸ್ ಆಗಬೇಕಾಗಿದೆ. ಸೊ ನೋಡೋಣ ನಾಳೆ ನಿತೀಶ್ ಕುಮಾರ್ ರೆಡ್ಡಿ ಎಷ್ಟು ರನ್ಸನ್ನು ಪುಷ್ ಮಾಡ್ತಾರೆ, ಹಾಗೆಯೇ ಆಸ್ಟ್ರೇಲಿಯಾದ ಸೆಕೆಂಡ್ ಇನ್ನಿಂಗ್ಸ್ ಹೇಗಿರುತ್ತೆ ಅಂತ ನಾಳೆನೇ ನೋಡಬೇಕಾಗಿದೆ. ನಾಳೆ ಸ್ವಲ್ಪ ಬೇಗ ಸ್ಟಾರ್ಟ್ ಆಗುತ್ತೆ, ಅರ್ಧ ಗಂಟೆ ಬೇಗ ಸ್ಟಾರ್ಟ್ ಆಗುತ್ತೆ. ಇವತ್ತು ಮಳೆ ಬಂದು ಲಾಸ್ಟಲ್ಲಿ ಸ್ವಲ್ಪ ಸಮಯ ಹೋಗಿರೋದ್ರಿಂದ. ಸೊ ನೋಡೋಣ ನಾಳೆ ಹೇಗಾಗುತ್ತೆ ಅಂತ. ಒಂದೊಳ್ಳೆ ದಿನ ಆಗಿದೆ ಇವತ್ತು ಭಾರತ ಕಡೆ. ನಿತೀಶ್ ಕುಮಾರ್ ರೆಡ್ಡಿ ಹಂಡ್ರೆಡ್ ಹೇಗೆ ಅನಿಸ್ತು ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ SPORTS IN KANNADA.